ಶ್ರೀ ಸಿದ್ದರೂಢ ಸ್ವಾಮಿ ರಾಜ್ಯ ಮಟ್ಟದ ಸೇವಾರತ್ನ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡ ಜೋಯಿಡದ ಕರಾಟೆ ತರಬೇತುದಾರರಾದ ರಾಜೇಶ್ ಎಸ್ ಗಾವಡೆ ಕಳೆದ 18 ವರ್ಷಗಳಿಂದ ಕರಾಟೆ ತರಬೇತುದಾರರಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಕರಾಟೆ ತರಬೇತಿಯನ್ನು ನೀಡಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿದ ಜೋಯಿಡದ ಅಪ್ರತಿಮ ಕರಾಟೆ ತರಬೇತುದಾರರಾದ ರಾಜೇಶ್ ಸುಭಾಷ್ ಗಾವಡೆ ಅವರು ಶ್ರೀ ಸಿದ್ದರೂಢ ಸ್ವಾಮಿ ರಾಜ್ಯ ಮಟ್ಟದ ಸೇವಾರತ್ನ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಳ್ಳುವ ಮೂಲಕ ಜೋಯಿಡಾ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ. ಕಳೆದ 18 ವರ್ಷಗಳಿಂದ ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿ ಹಾಗೂ ಕಳೆದ 5 ವರ್ಷಗಳಿಂದ ಜೋಯಿಡದಲ್ಲಿ ಕರಾಟೆ ತರಬೇತಿ ಕೇಂದ್ರವನ್ನು ಆರಂಭಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಕರಾಟೆ ತರಬೇತಿಯನ್ನು ನೀಡಿದ ಹೆಗ್ಗಳಿಕೆಯನ್ನು ಹೊಂದಿರುವ ರಾಜೇಶ್ ಸುಭಾಷ್ ಗಾವಡೆ ಅವರ ಸಾಧನೆಯನ್ನು ಗುರುತಿಸಿ ದಾಂಡೇಲಿಯ ಕಲಾ ಕೌಸ್ತುಭ ಸಂಸ್ಥೆಯು ಹುಬ್ಬಳ್ಳಿಯ ಯಾತ್ರಿ ಭವನದಲ್ಲಿ ನಡೆದ ಭವ್ಯ ಸಮಾರಂಭದಲ್ಲಿ ಶ್ರೀ ಸಿದ್ದರೂಢ ಸ್ವಾಮಿ ರಾಜ್ಯ ಮಟ್ಟದ ಸೇವಾರತ್ನ ಪ್ರಶಸ್ತಿಯನ್ನು ಗಣ್ಯರ ಸಮ್ಮುಖದಲ್ಲಿ ನೀಡಿ ಗೌರವಿಸಿದೆ. ರಾಜೇಶ್ ಸುಭಾಷ್ ಗಾವಡೆ ಅವರ ಸಾಧನೆಗೆ ಈ ಹಿಂದೆ ಧಾರವಾಡದಲ್ಲಿಯೂ ಕೂಡ ದರಾ ಬೇಂದ್ರೆ ರಾಜ್ಯ ಮಟ್ಟದ ಸೇವಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ, ಪರೋಪಕಾರಿ ಗುಣಧರ್ಮದ ರಾಜೇಶ್ ಸುಭಾಷ್ ಗಾವಡೆ ಅವರು ಕರಾಟೆ ಕ್ಷೇತ್ರದಲ್ಲಿ ಮಾಡಿದ ಅನುಪಮ ಸಾಧನೆ ಮತ್ತು ಸೇವೆಗಾಗಿ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡೆದ ರಾಜೇಶ್ ಸುಭಾಷ್ ಗಾವಡೆ ಅವರನ್ನು ಜೋಯಿಡಾ ತಾಲೂಕಿನ ಗಣ್ಯರನೇಕರು ಹಾಗೂ ಗಣೇಶಗುಡಿ ಮತ್ತು ಜೋಯಿಡದ ಕರಾಟೆ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳು ಮತ್ತು ಪಾಲಕರು ಅಭಿನಂದಿಸಿದ್ದಾರೆ.
ತಮ್ಮದೇ ಆದಂತ ಇದನ್ನ ಮಾಡಿಕೊಳ್ಳುವಂತ ಒಂದು ತರಬೇತಿಯನ್ನು ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆಗಳು. ಶ್ರೀಯುತ ರಾಜೇಶ್ ಗೌಡೆ ಸರ್. ಇವರು ರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿಭೆಗಳನ್ನ ಬಳಸಿ ಪ್ರತಿಭಾ ಮಟ್ಟವನ್ನ ರಾಷ್ಟ್ರ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಒಂದು ತರಬೇತಿಗೆ ಕೊಡಲು ಹೋಗ್ತಾ ಇದ್ದಾರೆ. ಹಾಗೂ ಅವರು ಉತ್ತರಕನ್ನಡ ಜಿಲ್ಲೆಯವರು ಎನ್ನುವುದಕ್ಕೆ ತುಂಬಾ ಹೆಮ್ಮೆ. ಕರ್ನಾಟಕದಲ್ಲೇ ಅತ್ಯಂತ ಹಿಂದುಳಿದ ಜಿಲ್ಲೆ ಜೋಯಿಡಾ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಜೋಯಿಡಾ ಇಡೀ ಕರ್ನಾಟಕದಲ್ಲೇ ನಂಬರ್ 1 ಆಗ್ತಾ ಇದೆ. ಯಾಕಂದ್ರೆ ಸ್ವಾವಲಂಬನೆ ಒಂದು ಕೃಷಿ ಒಂದು ರಾಜ್ಯದಲ್ಲೇ ಮೊಟ್ಟ ಮೊದಲ ಇದನ್ನು ಮಾಡ್ತಾ ಇದ್ದಾರೆ. ಹಾಗೆ ಗಾವಡೆ ಸರ್ ಅವರು ತಮ್ಮ ವಿದ್ಯಾರ್ಥಿಗಳ ಒಂದು ಕರಾಟೆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಕಲಾ ಕೌಶಲ್ಯ ಸಂಸ್ಥೆ ವತಿಯಿಂದ ಅಭಿನಂದನೆಗಳು ಸರ್. ಹೀಗೆ ನಿಮ್ಮ ವಿದ್ಯಾರ್ಥಿಗಳ ಪ್ರತಿಭೆಯ ಮುಂದುವರಿಯಲಿ, ನಿಮ್ಮ ಸಹಕಾರ ಸದಾ ನಮ್ಮ ಸಂಸ್ಥೆ ಮೇಲೆ ಇರಲಿ ಅಂತೇಳಿ ಶುಭ ಹಾರೈಕೆಗಳನ್ನ ಹೇಳ್ತಾ ಇದ್ದೇನೆ.